ಸ್ನೇಹಿತರೆ, ಎಲ್ಲರಿಗೂ ಆಸ್ಪತ್ರೆಗೆ ಕರ್ಕೊಬಂದಿದ್ದೆ ಈ ದಿನ. ನೋಡ್ಬೋದು ನೀವೆಲ್ಲರೂ. ಈ ದಿನ ಒಂದು ಐದು ಜನನ ನನ್ನ ಆಟೋದಲ್ಲೇ ಕರ್ಕೊಬಂದಿದ್ದೀನಿ ಸ್ನೇಹಿತರೆ, ನೋಡ್ಬೋದು. ಯಾಕೆಂದರೆ ನನ್ನ ಆ ಓಮಿನಿ ಗಾಡಿ ಕೆಟ್ಟೋಗಿದೆ, ತುಂಬ ರಿಪೇರಿ ಇದೆ. ಅದಕ್ಕಾಗಿ ನೋಡಿ ನನ್ನ ಆಟೋದಲ್ಲೇ ಕರ್ಕೊಬಂದು ಈಗ ಆಸ್ಪತ್ರೆಯಲ್ಲಿ ಸೇರಿಸಿ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಎಲ್ಲರೂ ನೋಡ್ತಾ ಇರ್ಬೋದು. ವಯಸ್ಸಾದ ವೃದ್ಧರಿಗೆ, ಅನಾಥರಿಗೆ ಸೇವೆಯನ್ನು ಸಲ್ಲಿಸ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಮ ಕೈಯಲ್ಲಾಗುವ ಸಹಾಯವನ್ನು ಮಾಡ್ಬೋದು. ಈ ವಿಡಿಯೋನ ಇನ್ನೊಬ್ಬರಿಗೆ ಶೇರ್ ಮಾಡಿ ಸ್ನೇಹಿತರೆ. ನಮ್ಮ ಆಶ್ರಮದಲ್ಲಿ ಹಲವಾರು ಮೂವತ್ತಕ್ಕಿಂತ ಹೆಚ್ಚು ಜನ ಇದ್ದಾರೆ. ಅನಾಥರು, ನಿರ್ಗತಿಕರು, ವೃದ್ಧರು, ಅಂಗವಿಕಲರು, ವಯಸ್ಸಾದವರು ತುಂಬ ಜನ ಇದ್ದಾರೆ ಸ್ನೇಹಿತರೆ. ಸಪೋರ್ಟ್ ಮಾಡ್ಬೋದು. ನೋಡಿ, ಈ ದಿನ ಆಸ್ಪತ್ರೆಗೆ ನೋಡಿ, ಈ ತಾಯಿಗೆ ಮಾತು ಬರಲ್ಲ, ಮೂಗಮ್ಮ ಅಜ್ಜಿ. ನೋಡಿ, ಪಾಪ ಆಸ್ಪತ್ರೆಗೆ ಕರ್ಕೊಬಂದು ತೋರಿಸ್ತಾ ಇದ್ದೀನಿ. I sugar I ಇದೆ, ದಿನನಿತ್ಯ ಟ್ಯಾಬ್ಲೆಟ್ ನುಂಗ್ಲೇಬೇಕು ಈ ಅಜ್ಜಿ. ಕಾಣ್ತಾ ಇದೆಯಲ್ಲ, ವಯಸ್ಸಾಗಿದೆ, ಮೂಗಮ್ಮ. ಇನ್ನೊಬ್ರು ನಿಂತಿದ್ದಾರೆ, ರಾಮಚಂದ್ರಪ್ಪ ಅಂತ. ಇನ್ನೊಬ್ಬರನ್ನು ನಿಂತಿದ್ದಾರೆ, ನೋಡ್ಬೋದು ನೀವು, ಬಾಬು ಅಂತ, ಸುರೇಶ್ ಬಾಬು ಅಂತ. ಇನ್ನೊಬ್ಬರು ಕರ್ಕೊಂಬಂದಿದ್ದೀನಿ, ನೋಡ್ಬೋದು ನೀವು. ಪ್ರತಿಯೊಬ್ಬರು ಕರ್ಕೊಬರ್ತಾ ಇರ್ತೀನಿ ಸ್ನೇಹಿತರೆ. ನಮ್ಮ ನೆಲಮಂಗಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಲ್ಲಿರ್ತಕ್ಕಂಥ ಡಾಕ್ಟ್ರ್ ಆಗಲಿ, ನರ್ಸ್ ಆಗಲಿ ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಹಾಗೆ ನಮಗೆ ನಾವು ಕರ್ಕೊಬರ್ತೀವಲ್ಲ, ಎಲ್ಲರನ್ನೂ ಕೂಡ ಚೆನ್ನಾಗೇ ನೋಡ್ತಾರೆ ಸ್ನೇಹಿತರೆ. ನಮ್ಮ ಆಶ್ರಮದವ್ರಿಗೆ ಸಪೋರ್ಟ್ ಮಾಡ್ತಾರೆ. ಅನಾಥರು, ನಿರ್ಗತಿಕರು ಅಂತ ಹೇಳಿ ಒಂದು ಸೇವೆನ ಸಲ್ಲಿಸ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಒಂದು ಆಂಬುಲೆನ್ಸ್ಗಾಗಿ ನಾನು ಬೇಡಿಕೆ ಇಕ್ಕಿದ್ದೀನಿ. ದಯವಿಟ್ಟು ಯಾರಾದರೂ ಒಂದು ಆಂಬುಲೆನ್ಸ್ ಕೊಡಿಸಿ ನಮ್ಮ ಆಶ್ರಮಕ್ಕೆ. ದೇವರ ಮಕ್ಕಳಿಗಾಗಿ, ಅನಾಥರಿಗೆ, ನಿರ್ಗತಿಕರಿಗೆ ಸೇವೆನ ಸಲ್ಲಿಸ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ನನ್ನ ಆಟೋದಲ್ಲಿ ಕರ್ಕೊಂಬಂದು ಇಷ್ಟು ಜನರನ್ನು ಆಸ್ಪತ್ರೆಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ವಿಡಿಯೋ. ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಒತ್ತಿ. ಈ ವಿಡಿಯೋನ ಇಷ್ಟ ಆದರೆ ಶೇರ್ ಮಾಡಿ. ಹೆಲ್ಪ್ ಮಾಡೋರು ನಮ್ಮ ಆಶ್ರಮಕ್ಕೆ ಬಂದು ಹೆಲ್ಪ್ ಮಾಡಿ. ದಯವಿಟ್ಟು ಸಪೋರ್ಟ್ ಮಾಡಿ. ಎಲ್ಲರೂ ನೋಡಿ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಕರ್ನಾಟಕ ಜನರು ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ. ನೋಡಿ ಸ್ನೇಹಿತರೆ, ಎಲ್ಲರದು ಮುಗೀತಾ ಬಂತು. ಈಗ ಕರ್ಕೊಂಡು ಹೋಗ್ಬೇಕು. ಟ್ಯಾಬ್ಲೆಟ್ ಎಲ್ಲ ತಗೊಂಡೆ, ನೋಡ್ತಾ ಇರ್ಬೋದು. ನೋಡಿ, ಕಂಟಿನ್ಯೂ.
ಏನಾಯ್ತು? ಆಸ್ಪತ್ರೆ ಕರ್ಕೊಂಡಿದ್ದೆ. ಸ್ನೇಹಿತರೆ, ಆಸ್ಪತ್ರೆಗೆಲ್ಲ ತೋರಿಸ್ದೆ. ಒಂದು ಐದು ಜನಕ್ಕೆ ಕರ್ಕೊಂಬಂದಿದ್ದೀನಿ ಸ್ನೇಹಿತರೆ ಆಟೋದಲ್ಲೇ. ಯಾಕಂದ್ರೆ ನಮ್ಮ ಗಾಡಿ ತೊಂದರೆ ಇರೋದ್ರಿಂದ ಓಮಿನಿ ಆಟೋದಲ್ಲೇ ಒಂದು ಐದು ಜನ ಕರ್ಕೊಂಬಂದಿನಿ ಪಾಪ. ಏನು ಮಾಡೋಣ, ನಮ್ಮ ಕಷ್ಟ ನಮಗೆ ನಾವೇ ಬಗೆಹರಿಸ್ಕೋಬೇಕು. ದಯವಿಟ್ಟು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ನೋಡಿ, ಇಷ್ಟು ಜನ ನಮ್ಮ ಆಶ್ರಮದಲ್ಲಿ ಇರ್ತಕ್ಕಂಥ ಜನರನ್ನ ಕರ್ಕೊಂಡ್ಬಂದು ಇವತ್ತು ನಮ್ಮ ನೆಲಮಂಗಲ ಸರ್ಕಾರಿ ಆಸ್ಪತ್ರೆಗೆ ತೋರಿಸ್ದೆ. ಯಾಕಂದ್ರೆ ಅನಾಥರಿಗೆ, ನಿರ್ಗತಿಕರಿಗೆ ಸೇವೆನ ಸಲ್ಲಿಸ್ಕೊಂಡು ಹೋಗ್ತಾ ಇದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ. ನಮ್ಮ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಫಾಲೋ ಮಾಡಿ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಅನಾಥಾಶ್ರಮ ನೋಡಲು ನಮ್ಮ ಹೆಲ್ಪ್ಲೈನ್ ನಂಬರ್ಗೆ ಕರೆ ಮಾಡಿ. ದಯವಿಟ್ಟು ಸಪೋರ್ಟ್ ಮಾಡಿ. ನಮಸ್ಕಾರ. ನೋಡಿ ಸ್ನೇಹಿತರೆ, ನನ್ನ ಆಟೋದಲ್ಲಿ ಕರ್ಕೊಂಬಂದಿದ್ದೆ ಇವತ್ತು ಇಷ್ಟು ಜನರನ್ನ. ನೋಡಿ, ಇವತ್ತು ನಿಲ್ಕೊಳ್ಳಿಯಮ್ಮ. ನೋಡಿ, ಇವರು ಹ್ಯಾಂಡಿಕ್ಯಾಪು ಇಲ್ಲೇ ಇದ್ರು. ಅವ್ರಿಗೆ ಏನೇನು ಬೇಕು ಮೆಡಿಸಿನ್ ನಾನೇ ಅಲ್ಲಿ ಡಾಕ್ಟರ್ ಹೇಳ್ಬಿಟ್ಟು ತಗೊಬಂದಿದ್ದೀನಿ. ಕುತ್ಕೊಳ್ಳಿ.
ದಯವಿಟ್ಟು ಸಪೋರ್ಟ್ ಮಾಡಿ, ಯಾಕೆಂದರೆ ಒಬ್ಬ ಆಟೋ ಚಾಲಕ ಆಗಿ ಸೇವೆನ ಸಲ್ಲಿಸ್ಕೊಂಡು ಹೋಗ್ತೀನಿ ನಮ್ಮ ನೆಲಮಂಗಲ ತಾಲೂಕಲ್ಲಿ. ನಮ್ಮ ತಾಲೂಕಿನ ಜನಗಳು, ಕರ್ನಾಟಕ ಜನರು ದಯವಿಟ್ಟು ಸಪೋರ್ಟ್ ಮಾಡಿ. ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ. ಹಾ, ಇದೆಲ್ಲ ಎಲ್ಲ ಕಿತ್ತಿಸ್ಕೋ. ಮಾತ್ರೆಗಳು ಮಾತ್ರೆಗಳು ನೀವು ನೀವೇ ಮಡಿಕೊಳ್ರಿ. ಹಾಂ.
ನೋಡಿ, ನಮ್ಮ ಆಶ್ರಮದಲ್ಲಿ ಇಷ್ಟು ಜನ ಇದ್ದಾರೆ, ದೇವರ ಮಕ್ಕಳು. ಇಂಥವರಿಗಾಗಿ ನಿಮ್ಮ ಕೈಯಲ್ಲಾಗುವ ಸಹಾಯವನ್ನು ಮಾಡಿ. ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿಕೊಡಿ. ನಿಮ್ಮ ಕೈಯಲ್ಲಾಗುವ ಸಹಾಯವನ್ನು ಮಾಡಿ. ಇನ್ನೊಬ್ಬರಿಗೆ ಈ ವಿಡಿಯೋ ಶೇರ್ ಮಾಡಿಕೊಟ್ರೆ ನೋಡಿ, ನಮ್ಮ ಒಂದು ಹೊತ್ತಿಗೆ ಊಟಕ್ಕೆ ಸಹಾಯ ಆಗುತ್ತೆ. ಯಾರಾದರೂ ಬರ್ಡೇ ಮುಖಾಂತರ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ಬೋದು, ಊಟದ ವ್ಯವಸ್ಥೆ ಮಾಡಿಸ್ಬೋದು, ನಿಮ್ಮ ಹುಟ್ಟುಹಬ್ಬನ ಇಲ್ಲಿ ಬಂದು ಕೂಡ ಆಚರಣೆ ಮಾಡ್ಕೋಬೋದು ನಮ್ಮ ಆಶ್ರಮದಲ್ಲಿ. ದಯವಿಟ್ಟು ಬನ್ನಿ ಒಂದೊಮ್ಮೆ. ನಮಸ್ಕಾರ.